ಕೆಲವ್ರಿಗೆ ಉಪ್ಪಿಟ್ಟಂದರೆ ಇಷ್ಟ ಆಗಲ್ಲ. ಸೊ ಕೆಲವ್ರಿಗೆ ಉಪ್ಪಿಟ್ಟಂದರೆ
ಇಷ್ಟ ಇಲ್ಲದೆ ಇರೋರು ತಿನ್ನುವ ಉಪ್ಪಿಟ್ಟಿದು.
ನಾನು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಯಾವತ್ತೂ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ ತಿಂದ್ರೇ ಟೇಸ್ಟಿಯಾಗಿರೋದು. ಸೊ ಮತ್ತು ಉಪ್ಪಿಟ್ಟು ಕಾಂಬಿನೇಷನು ಮೊಸರು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿಗೆ ಮೊಸರು ಕಾಂಬಿನೇಷನು ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದು ನೋಡಿ, ಮತ್ತು ನೀವು ಹೇಳಿ. ಮತ್ತು ಉಪ್ಪಿಟ್ಟು ಬಿಸಿಯಾಗಿ ತಿನ್ನಬೇಕು. ಸೊ ನಾನು ಉಪ್ಪಿಟ್ಟು ಮಾಡಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ನೋಡಿ. ಸೊ ಒಂದು ಕಪ್ಪಷ್ಟು
ಬನ್ಸಿ ರವೆ ತೊಗೊಂಡಿದ್ದೀನಿ, ಒಂದು ಕಪ್ಪು.
ತುಪ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸೊ ಇದು ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಿದೆ. ಸೊ ತುಪ್ಪದಲ್ಲಿ ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ಲ ಅನ್ನೋರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಸೊ ಆಗಿದೆ. ಇದನ್ನು ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಅದು ತಣ್ಣಗಾಗಿದೆ. ಸೊ ಇದು ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಸೊ ನಾನು ಸ್ವಲ್ಪ ತುಪ್ಪನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಇದು ಆಯಿತು. ಸೊ ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಸೊ ಬಿಸಿ ಆಗಿದೆ ನೋಡ ನೋಡಿ ಇದಕ್ಕೆ ಏನೆಲ್ಲ ಬೇಕು ಅಂತ. ಈರುಳ್ಳಿ ಒಂದು ಮೂರು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಒಂದು ಚಕ್ಕೆ ಓ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಬಿರಿಯಾನಿ ಎಲೆ ಒಂದು ಎರಡು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒಗ್ಗರಣೆಗೆ ನಾನು ಸಾಸಿವೆ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಸೊ ಇದನ್ನೆರಡನ್ನ ನಾನು ಇದ್ರ ಜೊತೆಗೆ ಸೇರಿಸ್ಕೊಂಡೆ ಎಣ್ಣೆಯಲ್ಲಿ. ಸೊ ಎಣ್ಣೆಗೆ ಹಾಕ್ಕೊಂಡೆ. ಮತ್ತು ಕರಿಬೇವು ಸಾಸಿವೆ ಚಟಪಟ ಅಂತ ಇದೆ. ಆಗ ಬಿರಿಯಾನಿ ಎಲೆ, ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಆಗ್ತಾಯಿದೆ. ಸೊ ಜಾಸ್ತಿ ಹೊತ್ತು ಬಿಡಬಾರ್ದು, ಸೀದೋಗುತ್ತೆ. ಸೊ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದೀನಲ್ಲ, ಸೊ ಈರುಳ್ಳಿನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಪ್ಲೇನಾಗಿ ಉಪ್ಪಿಟ್ಟು ಮಾಡಿಕೊಂಡು ತಿನ್ನಿ. ಸೊ ಇಷ್ಟ ಇಲ್ಲದಿರೋರು ತಿನ್ಬೋದು. ಸೊ ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಸೊ ಇದು ಮಾಡ್ಕೊಳ್ಳಿ. ಮತ್ತು ಇದ್ರ ಜೊತೆ ನಾವು ಬೇಕಾದ ತರಕಾರಿನೂ ಹಾಕ್ಕೊಂಡು ತಿನ್ ಮಾಡ್ಕೋಬೋದು ಅಡುಗೆ. ಸೊ ತರಕಾರಿ ಮಾಡ್ಕೊಂಡು ತಿನ್ನೋದ್ರಿಂದ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಇಷ್ಟ ಇಲ್ಲದೇ ಇರೋರು ಈ ಥರ ಒಂದು ಪ್ಲೇನ್ ಉಪ್ಪಿಟ್ಟು ಮಾಡ್ಕೊಳ್ಳಿ, ತಿನ್ನಿ. ಸೊ ಪ್ಲೇನ್ ಉಪ್ಪಿಟ್ಟು ಬಹಳ ಈಸಿ, ಸಿಂಪಲ್ಲು, ಚಟಾಪಟ ಅಂತ ಮಾಡ್ಕೋಬೋದು, ಬೇಗ ಬೇಗ ಮುಗಿಯುತ್ತೆ. ಸೊ ಇದು ಬೆಂದಿದೆ ಈರುಳ್ಳಿ. ಸೊ ಈಗ ನಾನು
ನೀರು ಸೇರಿಸ್ಕೊಳ್ತೀನಿ. ಇದಕ್ಕೆ ಒಂದು ಕಪ್ಪು ರವೆ ಆದರೆ ಮೂರು ಕಪ್ಪು ನೀರು ಹಾಕ್ಕೊಂಡ್ರೆ ಸರಿಗೆ ಬರುತ್ತೆ. ಒಂದು ಅರ್ಧ ಟೀ ಸ್ಪೂನು ಉಪ್ಪು ಸೇರಿಸ್ಕೊಂಡಿದ್ದೀನಿ.
ಸೊ ನೀರು ನೀರಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮತ್ತು ಬಿಸಿ ಬಿಸಿಯಾಗಿಯೇ ಇರಬೇಕು ಉಪ್ಪಿಟ್ಟು. ಸೊ ಒನ್ ಇಷ್ಟು ತ್ರೀ ಹಾಕ್ಕೊಳ್ತಾ ಇದ್ದೀನಿ ನೀರು. ಸೊ ಇವಾಗ ನೀರು ಹಾಕ್ಕೊಂಡಿದ್ದಾಯಿತು, ನೀರು ಕುದೀತಾ ಇದೆ. ಸೊ ಇದಕ್ಕೆ ನಾನು ರವೆನೂ ಸೇರಿಸ್ಕೊಂಡೆ. ರವೆ ಬಾಯ್ಲ್ ಆಗಬೇಕು ಚೆನ್ನಾಗಿ, ಮತ್ತು ಸಿಮ್ಮಲ್ಲಿ ಇಟ್ಕೋಬೇಕು ಸ್ಟೌವನ್ನು. ಹಾಕೋಕ್ಕೆ ಮುನ್ನ ಸ್ವಲ್ಪ ರುಚಿ ನೋಡ್ಕೋಬೇಕು ನಾವು. ರುಚಿ ನೋಡಿ ಉಪ್ಪು ಸ್ವಲ್ಪ ಮುಂದೆ ಇರಬೇಕು, ಮತ್ತು ಖಾರನೂ ಸ್ವಲ್ಪ ಮುಂದೆ ಇರಬೇಕು. ಸೊ ಆವಾಗ ಮಾತ್ರ ಪರ್ಫೆಕ್ಟಾಗಿ ಉಪ್ಪಿಟ್ಟು ಬರುತ್ತೆ. ಗೊತ್ತಿಲ್ಲದೆ ಇರೋರು ಸ್ವಲ್ಪ ಈ ನೀರನ್ನೇ ತೆಗೆದು ಸ್ವಲ್ಪ ಆರಿಸ್ಕೊಂಡು ಕುಡಿದ್ರೆ ಗೊತ್ತಾಗುತ್ತೆ. ಸೊ ಆವಾಗ ನಾವು ಈ ರವೆನ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಆ ರವೆನೆಲ್ಲ ಅದ್ರ ಜೊತೆ ಸೇರಿಸ್ಕೋಬೇಕು. ಸೊ ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಉಂಡೆ ಉಂಡೆ ಆಗ್ಬಿಡುತ್ತೆ. ಸೊ ಅದರಿಂದ ಕಲಿಸ್ಕೋಬೇಕು ಅನ್ನೋದು. ಸೊ ಫಸ್ಟ್ ಟೈಮ್ ಮಾಡೋರು ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಹಾಫ್ ಬಾಯ್ಲ್ ಆಗಿದೆ, ಇದು ಇನ್ನೂ ಬಾಯ್ಲ್ ಆಗಬೇಕು. ಸೊ ಇದನ್ನು ಹಾಗೆ ಬಿಡೋಣ, ಇಲ್ಲದೇ ಒಂದು ಮುಚ್ಚಳ ಹಾಕಿನೂ ಮುಚ್ಬೋದು. ಯಾಕಂದರೆ ಉಪ್ಪಿಟ್ಟು ಮುಚ್ಚಳ ಹಾಕಿ ಮುಚ್ಚಿಬಿಟ್ರೆ ಅದು ಕೆಳಗಡೆ ತಳ ಹಿಡ್ಕೊಂಬಿಡುತ್ತೆ. ಸೊ ಅದರಿಂದ ಮುಚ್ಚೋದು ಬೇಡ ಅಂತ ಸೊ ಓಪನ್ ಆಗಿ ಇಟ್ಕೊಂಡು ಬೇಕು. ಒಳ್ಳೆ ಪರ್ಫೆಕ್ಟ್ ಉಪ್ಪಿಟ್ಟು ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಉಪ್ಪಿಟ್ಟು ಎಲ್ಲ ಥರದ ತಿನ್ಬೋದು, ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಮತ್ತು ಇದು ನಾವು ಡಯಾಬಿಟಿಕ್ಕು ಮತ್ತು ಬಿ ಪಿ ಆ ಥರ ಪೇಷಂಟ್ಗಳಿಗೆ, ಜಾಸ್ತಿ ಚೇತವಾಗಿ ಹಸಿವು ಅನ್ನೋರಿಗೆ ಈ ಥರ ಒಂದು ಉಪ್ಪಿಟ್ಟು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಜೊತೆ ನಾವು ಉಪ್ಪಿಟ್ಟು ಮಾಡ್ಕೊಳ್ಳೋದು, ತಿನ್ನೋದು. ಉಪ್ಪಿಟ್ಟು ಜೊತೆ ಚಟ್ನಿ ಮಾಡ್ಕೋಬೋದು, ಇಲ್ಲ ಚಟ್ನಿ ಬೇಡ ಅಂತ ಹೇಳೋರು ನಾವು ತಿನ್ಬೋದು. ಮೊಸರು ಮತ್ತು ತುಪ್ಪ ಎರಡೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸೊ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಖಾರಕ್ಕೆ ಒಂದು ನಾಲ್ಕರಿಂದ ಐದು ಖಾರದ್ದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಬೆಳ್ಳುಳ್ಳಿ ಸ್ವಲ್ಪ. ಸೊ ಇವಾಗ ನಾನು ಪುದೀನಾನು ಬಿಡಿಸ್ಕೊಂಡಿದ್ದೀನಿ. ಪುದೀನಾನ ಬಿಡಿಸ್ಕೊಂಡು ಅದನ್ನು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ನಾವು ತಿನ್ನೋದ್ರಿಂದ ಜೀರ್ಣಕ್ಕೆ ಒಳ್ಳೆಯದಾಗಿರುತ್ತೆ ಮತ್ತು ಕೋಲ್ಡೂ ಅನಿಸುತ್ತೆ. ಸೊ ಈ ಸೀಸನ್ಗೆ, ಈ ಬಿಸಿಲುಗಾಲಕ್ಕೆ ಇದೊಂದು ಒಳ್ಳೆಯದು ಕೊಡುವಂಥದ್ದು. ಸೊ ಇವಾಗ ನಾನು ಚಟ್ನಿ ಮಾಡ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಬೋದು, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ತಾಯಿದ್ದೀನಿ. ಚಟ್ನಿಗೆ ಫಸ್ಟು ತೆಂಗಿನಕಾಯಿ ಮಾತ್ರ ಎಲ್ಲ ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಆಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ ನಾನು. ನೀರು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ತೀನಿ. ಸೊ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಳ್ಳೋದು. ಚಟ್ನಿ ರೆಡಿ ಇದೆ. ಇದಕ್ಕೆ ನಾನು ಪುದೀನ ಇಟ್ಟಿದ್ದೀನಲ್ಲ, ಪುದೀನ ಹಾಕ್ಕೊಳ್ತೀನಿ. ಪುದೀನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೊಳ್ಳೋದು, ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಬಾರ್ದು ಮತ್ತು ಜಾಸ್ತಿ ಪುದೀನ ಗ್ರೈಂಡ್ ಆಗಬಾರ್ದು. ಸೊ ಅದರಿಂದ ಸ್ವಲ್ಪ ಪುದೀನ ತೊಳ್ಕೊಂಡಿದ್ದೀನಲ್ಲ, ಸೊ ಆ ತೊಳ್ಕೊಂಡಿರೋ ಪುದೀನನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚಟ್ನಿಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು ಸರಿ ಗ್ರೈಂಡ್ ಮಾಡೋದು. ಜಾಸ್ತಿ ಅಂದರೆ ಎಲೆ ಎಲೆ ಆಗಿರಬಾರ್ದು, ಚಟ್ನಿಗೆ ಗ್ರೈಂಡ್ ಆಗಬೇಕು, ಜಾಸ್ತಿ ನುಣ್ಣಗಾಗಬಾರ್ದು.
ಪುದೀನಾನ ಕ್ಲೀನ್ ಮಾಡ್ಕೊಂಡಾಗ ಆಗಿದೆ. ಇವಾಗ ಇದಕ್ಕೆ ನೀ ಇರೋ ನೀರೆಲ್ಲ ಹಿಂಡ್ಕೊಂಡು ಪುದೀನಾನ ಮಾತ್ರ ಜಾರ್ಗೆ ಹಾಕ್ಕೊಳ್ತೀನಿ.
ಇವಾಗ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ಒಂದು ಎರಡು ನಿಮಿಷಕ್ಕೆ ಗ್ರೈಂಡ್ ಮಾಡ್ಕೊಳ್ತೀನಿ.
ತುಂಬ ಸಿಂಪಲ್ಲು, ಸುಮ್ ತುಂಬ ಈಸಿಯಾಗಿ ಮಾಡುವಂಥ ಒಂದು ಚಟ್ನಿ ಇದು. ಬೇಗ ಬೇಗ ಆಗುತ್ತೆ. ಸೊ ಬೇಗ ಮಾಡ್ಕೊಳ್ಳಿ, ತಿನ್ನಿ.
ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಆಗಿದೆ. ಆಫ್ ಮಾಡಿಕೊಂಡು ಪಾತ್ರೆಗೆ ಎಲ್ಲ ಇಳಿಸ್ಕೊಳ್ಳೋಣ. ರೆಡಿ ಇದೆ.
ಉಪ್ಪಿಟ್ಟಿಗೆ ಚಟ್ನಿ ರೆಡಿ ಇದೆ. ಈಗ ಒಗ್ಗರಣೆ ಬೇಕಾದರೆ ಚಟ್ನಿಗೆ ಒಗ್ಗರಣೆ ಇಡ್ಬೋದು, ಇಲ್ಲದಿದ್ದರೆ ಹಾಗೂ ತಿನ್ಬೋದು. ಚಟ್ನಿಗೆ ಒಬ್ ಒಗ್ಗರಣೆ ಇಡ್ತೀನಿ ಈಗ ನಾನು. ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ.
ಸಾಸಿವೆ, ಒಂಚೂರು ಎಣ್ಣೆ, ಕರಿಬೇವು, ಇಷ್ಟೇ.
ಒಂದು ಸಣ್ಣ ಬಾಣಲೆ ಇಟ್ಟಿದ್ದೀನಿ, ಅದು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದೇ ಒಂದು ಚೂರು ಎಣ್ಣೆ ಹಾಕಿದ್ದೀನಿ ಮತ್ತು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟ್ಪಟ ಅಂತ ಇದೆ. ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ, ತಣ್ಣಗಾಗಲಿ. ಒಗ್ಗರಣೆನ ಚಟ್ನಿಗೆ ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಸೊ ಇಷ್ಟೇ, ಚಟ್ನಿ ರೆಡಿ. ಸೊ ಈ ಥರ ಒಂದು ಚಟ್ನಿ ಮಾಡ್ಕೊಳ್ಳಿ. ಇಡ್ಲಿ, ದೋಸೆ, ಚಪಾತಿ, ಪೂರಿ ಮತ್ತು ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಹುಳಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಇದು ಟ್ರೈ ಮಾಡಿ ನೀವು.
ತುಂಬ ರುಚಿಯಾಗಿರುತ್ತೆ. ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಟರೆ ಒಂದು ರುಚಿ ಅಂತ ಹೇಳ್ಬೋದು. ಸೊ ಚೆನ್ನಾಗಿರುತ್ತೆ ಇದು. ಸೊ ಈ ಥರ ಚಟ್ನಿ ಮಾಡಿಕೊಂಡ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ ಮತ್ತು ಹಸಿವು ಜಾಸ್ತಿ ಬರುತ್ತೆ, ಹಸಿವು ಆಗುತ್ತೆ. ಸೊ ಒಳ್ಳೆಯ ಒಂದು ರುಚಿಕರವಾದ ಉಪ್ಪಿಟ್ಟಿಗೆ ಒಂದು ಈ ಥರ ಒಂದು ಕಾಂಬಿನೇಷನ್ ಚಟ್ನಿ ಇಟ್ಕೊಬೋದು, ಇಲ್ಲ ಮೊಸರು ಇಟ್ಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ.
ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.